S S L C ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಹತ್ತನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿಗಾಗಿ ಎಸ್ ಎಸ್ ಎಲ್ ಸಿ ಗಣಿತ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಇತ್ತೀಚೆಗೆ ಪ್ರಕಟಿಸಿದ್ರು. ಅದರ ಕೀ ಆನ್ಸರ್ನ ಅಂದ್ರೆ ಮಾದರಿ ಉತ್ತರ ಪತ್ರಿಕೆಯನ್ನು ಬಿಡಿಸ್ತಾ ಇದ್ವಿ. ಈಗಾಗಲೇ ಒಂದು ಅಂಕ, ಎರಡು ಅಂಕ, ಮೂರು ಅಂಕದ ಹಲವಾರು ಸಮಸ್ಯೆಗಳನ್ನು ಬಿಡಿಸಿದ್ವಿ. ಅದರ ಮುಂದುವರಿದ ಭಾಗವನ್ನು ನೋಡೋಣ. ಸಂಖ್ಯಾಶಾಸ್ತ್ರ ಘಟಕದ ಸಮಸ್ಯೆಗಳನ್ನು ಬಿಡಿಸೋಣ. ವಾರ್ಷಿಕ ಪರೀಕ್ಷೆಗೆ ಗ್ಯಾರಂಟಿ ಆರಕ್ಕೆ ಆರು ಅಂಕ ತೆಗೆದುಕೊಳ್ಳುವಂಥ ಭಾಳ ಸುಲಭ ಇರುವಂಥ ಘಟಕ. ಎರಡು ಸಮಸ್ಯೆ ಕರೆಕ್ಟಾಗಿ ನೀವು ಪ್ರಾಕ್ಟೀಸ್ ಮಾಡಿಬಿಟ್ರೆ ಓಜಿ ಒಂದು ಸರಾಸರಿ ಬಹುಲಕ, ಸರಾಸರಿ ಮತ್ತು ಬಹುಲಕದೊಳಗೆ ಯಾವ್ದಾರು ಒಂದು ಪರ್ಫೆಕ್ಟ್ ಇದ್ರೂ ಕೂಡ ಮೂರಕ್ಕೆ ಮೂರು ಅಂಕ ತಗೋತೀರಿ. ಓಜಿವು ಕಡಿಮೆ ವಿಧಾನದ ಓಜಿವು, ಅಧಿಕ ವಿಧಾನದ ಓಜಿವು, ಇವೆರಡು ಪರ್ಫೆಕ್ಟ್ ಇದ್ಬಿಟ್ರೆ ನೀವು ಸುಲಭವಾಗಿ ಮೂರಕ್ಕೆ ಮೂರು ಅಂಕ ತಗೋತೀರಿ. ಹಾಗಾಗಿ ನಿಮಗೆ ಆರಕ್ಕೆ ಆರು ಅಂಕ ಎಲ್ಲರೂ ತೆಗೆದುಕೊಳ್ಳಬಹುದಾದಂಥ ಭಾಳ ಸುಲಭವಾದಂಥ ಅಧ್ಯಾಯ ನೋಡೋಣ. ಇಪ್ಪತ್ತೆಂಟನೇ ಪ್ರಶ್ನೆ, ಈ ಕೆಳಗಿನ ದತ್ತಾಂಶಗಳಿಗೆ ಸರಾಸರಿಯನ್ನು ಕಂಡುಹಿಡಿಯಿರಿ. ಯಾವ ಮೆಥಡ್ಲಿ ಅಂತ ಹೇಳಿಲ್ಲ, ನಮಗೆ ಗೊತ್ತಿದೆ ನೇರ ವಿಧಾನ, ಅಂದಾಜು ಸರಾಸರಿ ವಿಧಾನ, ಹಂತ ವಿಚಲನ ವಿಧಾನ. ನಿಮಗೆ ಯಾವ್ದು ಈಸಿ ಅನಿಸುತ್ತೆ ಆ ಮೆಥಡ್ಲೆ ಬಿಡಿಸ್ಬೋದು. ಈಗ ಸದ್ಯಕ್ಕೆ ನಾವು ನೇರ ವಿಧಾನದಿಂದ ಸರಾಸರಿಯನ್ನು ಕಂಡುಹಿಡಿಯೋಣ. ನೇರ ವಿಧಾನ, ಈಗ ಕಾಲಮ್ ಎಷ್ಟು ಮಾಡ್ಬೇಕು ಅನ್ನೋದು ನಮಗೆ ಡೌಟ್ ಇದ್ರೆ, ನೆನ್ಪಿಟ್ಕೊಳ್ಳೋದು ಕಷ್ಟ ಆಗ್ತಿದ್ರೆ ಸೂತ್ರ ನೋಡಿಬಿಟ್ರೆ ಕಾಲಮ್ ಎಷ್ಟು ಮಾಡ್ಬೇಕು ಅನ್ನೋದು ಗೊತ್ತಾಗ್ಬಿಡೋದು. ಮೊದಲಿಗೆ ಏನು ಮಾಡೋಣ, ನಾವು ನೇರ ವಿಧಾನದಿಂದ ಸರಾಸರಿ ಕಂಡುಹಿಡಿಯುವ ಸೂತ್ರವನ್ನು ಬರೆದುಕೊಳ್ಳೋಣ. ನೇರ ವಿಧಾನದಿಂದ ಸರಾಸರಿ ಕಂಡುಹಿಡಿಯೋ ಸೂತ್ರ X bar is equal to sigma F I X I upon sigma F I, sigma F I X I upon sigma F I, ಇದು ಸೂತ್ರ. ಈಗ ಎಷ್ಟು ಕಾಲಮ್ ಮಾಡ್ಕೋಬೇಕು ಅನ್ನೋದು ನಿಮಗೆ ಡೌಟ್ ಇದ್ರೆ ಇಲ್ಲಿ ನೋಡಿ, ಸೂತ್ರದಾಗ ಏನೈತೆ ನಮಗೆ ಸಿಗ್ಮಾ ಎಫ್ ಐ ಅಂದ್ರೆ ಏನು ಗೊತ್ತಾ? ಈಗ ಎಫ್ ಐ ಐತಲ್ಲ ಇದು, ಈ ಎಫ್ ಐ ಕಾಲಮನ್ನು ಪೂರ್ತಿ ಕೂಡಿಸ್ಬಿಟ್ರೆ ಸಿಗ್ಮಾ ಎಫ್ ಐ ಬರ್ತೈತಿ. ಇದು ಸಿಕ್ತೀಗ ನಮಗೆ. ಸೂತ್ರದ ಬೆಲೆ ಹಾಕಿ ಸುಲಭೀಕರಿಸ್ಬೇಕಲ್ಲ, ಇದು ಅಂತ ಗೊತ್ತಾಯ್ತು. ಈಗ F I X I column ಸಿಕ್ಕ ಮೇಲೆ ಅದನ್ನು ನಾವು sigma F I X I ಮಾಡ್ತಂದ್ರೆ F I X I ಕಾಲಮನ್ನು ಪೂರ್ತಿ ಕೂಡಿಸ್ಬಿಟ್ರೆ sigma F I X I ಬರ್ತೈತಿ. ನಮಗಿಲ್ಲಿ ಫಸ್ಟ್ ಏನು ಮಾಡ್ಬೇಕಾದ್ರೆ ಎಕ್ಸ್ ಐ ಅಂದ್ರೆ ಏನು, ವರ್ಗಾಂತರದ ಮಧ್ಯಬಿಂದು, ಅದನ್ನು ಫಸ್ಟ್ ಕಂಡುಹಿಡಿಬೇಕು. ವರ್ಗಾಂತರ ಮಧ್ಯಬಿಂದು ಕಂಡುಹಿಡಿಬೇಕು. ಈಗ ವರ್ಗಾಂತರ ಮಧ್ಯಬಿಂದು ಕಂಡುಹಿಡಿಯೋದು ಹೇಗೆ ಅಂದ್ರೆ ಮೇಲ್ಮಿತಿ ಪ್ಲಸ್ ಕೆಳಮಿತಿ ಅಪಾನ್ ಟು, ಅಂದ್ರೆ ಮೇಲ್ಮಿತಿ ಕೆಳಮಿತಿ ಕೂಡಿಸಿ ಎರಡರಿಂದ ಭಾಗಿಸ್ಬಿಟ್ರೆ ವರ್ಗಾಂತರ ಗಾತ್ ಸಾರಿ ವರ್ಗಾಂತರದ ಮಧ್ಯಬಿಂದು ಸಿಗ್ತೈತೆ ನಮಗೆ. ಹತ್ತಕ್ಕೆ ಸೊನ್ನೆ ಕೂಡಿಸಿದ್ರೆ ಹತ್ತು, ಹತ್ತಕ್ಕೆ ಎರಡರಿಂದ ಭಾಗಿಸಿದ್ರೆ ಐದು, ಮೇಲ್ಮಿತಿ ಪ್ಲಸ್ ಕೆಳಮಿತಿ ಇಪ್ಪತ್ತು ಹತ್ತು ಮೂವತ್ತು, ಮೂವತ್ತಕ್ಕೆ ಎರಡರಿಂದ ಭಾಗಿಸಿದ್ರೆ ಹದಿನೈದು, ಮೇಲ್ಮಿತಿ ಪ್ಲಸ್ ಕೆಳಮಿತಿ ಮೂವತ್ತು ಇಪ್ಪತ್ತು ಐವತ್ತು, ಐವತ್ತರ ಅರ್ಧ ಇಪ್ಪತ್ತೈದು, ಮೇಲ್ಮಿತಿ ಪ್ಲಸ್ ಕೆಳಮಿತಿ ನಲವತ್ತು ಮೂವತ್ತು ಎಪ್ಪತ್ತು, ಎಪ್ಪತ್ತರ ಅರ್ಧ ಮೂವತ್ತೈದು. ನೀವು ಒಂದೆರಡು ಬರ್ಕೊಂಡ್ಬಿಟ್ರೆ ನಿಮ್ಗೆ ಎಷ್ಟು ಇನ್ಕ್ರೀಸ್ ಆಗೈತೆ ಅನ್ನೋದು ಗೊತ್ತಾಗ್ತೈತಿ. ಐದು ಹತ್ತು ಹದಿನೈದು, ಹದಿನೈದು ಹತ್ತು ಇಪ್ಪತ್ತೈದು, ಇಪ್ಪತ್ತೈದು ಹತ್ತು ಮೂವತ್ತೈದು, ಮೂವತ್ತೈದು ಹತ್ತು ನಲವತ್ತೈದು, ನಲವತ್ತೈದು ಹತ್ತು ಐವತ್ತೈದು.
ಈ ಥರ ಬರ್ಕೋಬೇಕು. ಇದು ವರ್ಗಾಂತರದ ಮಧ್ಯಬಿಂದು ಹೆಂಗೆ ಕಂಡುಹಿಡಬೇಕಂತ ಗೊತ್ತಾಯ್ತಲ್ಲ? ಮೇಲ್ಮಿತಿ ಕೆಳಮಿತಿ ಕೂಡಿಸೋದು ಎರಡರಿಂದ ಭಾಗಿಸೋದು, ಮೇಲ್ಮಿತಿ ಕೆಳಮಿತಿ ಕೂಡಿಸೋದು ಎರಡರಿಂದ ಭಾಗಿಸೋದು. ಈ ಥರ ವರ್ಗಾಂತರ ಮಧ್ಯಬಿಂದು ಕಂಡುಹಿಡಿಬೇಕು. ಈಗ ಸೂತ್ರದಾಗ ನೋಡ್ರಿ, sigma F I X I ಐತಿ. ನಮಗೆ ಎಕ್ಸ್ ಐ ಗೊತ್ತೈತಿ, ಎಫ್ ಐ ಗೊತ್ತೈತಿ. F I into X I ಮಾಡಿಬಿಟ್ರೆ F I X I column ಸಿಗ್ತೈತಿ. ಆ F I X I column ಪೂರ್ತಿ ಕೂಡಿಸ್ಬಿಟ್ರೆ sigma F I X I ಸಿಗ್ತೈತಿ. ಹಾಗಾಗಿ ಫಸ್ಟ್ ಈ ಎಫ್ ಐ ಎಕ್ಸ್ ಐ ಕಾಲಮನ್ನು ಬರ್ಕೊಳ್ಳೋಣ. ನೆಕ್ಸ್ಟ್ ಒಂದು ಕಾಲಮ್ ಯಾವ್ದು ಬರ್ತೈತಿ? F I X I. F I X I ಹೆಂಗೆ ಮಾಡೋದು? ಎಫ್ ಐ ಕಾಲಮನ್ನು ಎಫ್ ಐದಿಂದ ಎಕ್ಸ್ ಐ ಗುಣಿಸ್ಬೇಕು. ನಾಲ್ಕೈದಲೇ ಇಪ್ಪತ್ತು, ಹದಿನೈದು ಆರಲೆ ತೊಂಬತ್ತು, ಇಪ್ಪತ್ತೈದು ಹದಿನೇಳಲೆ ನಾಲ್ಕುನೂರ ಇಪ್ಪತ್ತೈದು. ನೆಕ್ಸ್ಟ್ ಮೂವತ್ತೈದು ಹದಿಮೂರಲೆ ನಾಲ್ಕುನೂರ ಐವತ್ತೈದು. ನೆಕ್ಸ್ಟ್ ನಲವತ್ತೈದು ಏಳಲೆ ನೂರ ಹದಿನೈದು, ಐವತ್ತೈದು ಮೂರಲೆ ನೂರ ಅರವತ್ತೈದು. Sigma F I X I ಅಂದ್ರೆ F I X I column ಐತಲ್ಲ, ಒಟ್ಟು ಮೊತ್ತವನ್ನು ಕಂಡುಹಿಡಿಬೇಕು. ಅಂದ್ರೆ ಸಿಗ್ಮಾ ಅಂದ್ರೆ ಒಟ್ಟು ಮೊತ್ತ. ಈ ಎಫ್ ಐ ಎಕ್ಸ್ ಐ ಕಾಲಮಿನ ಒಟ್ಟು ಮೊತ್ತ ಕಂಡುಹಿಡಿದ್ಬಿಟ್ರೆ ನಮಗೆ sigma F I X I ಸಿಗ್ತೈತಿ. Sigma F I X I ಐದು ಐದು ಹತ್ತು, ಐದು ಹದಿನೈದು, ಐದು ಇಪ್ಪತ್ತು, ಕೈಲ ಬಂತು ಎರಡು, ಒಂಬತ್ತೆರಡು ಹನ್ನೊಂದು, ಎರಡು ಹದಿಮೂರು, ಐದು ಹದಿನೆಂಟು, ಒಂದು ಹತ್ತೊಂಬತ್ತು, ಆರು ಇಪ್ಪತ್ತೈದು, ಎರಡು ಇಪ್ಪತ್ತೇಳು, ಎರಡು ಒಂದು ಮೂರು ಮೂರು ಆರು, ನಾಲ್ಕು ಹತ್ತು, ನಾಲ್ಕು ಹದಿನಾಲ್ಕು, ಹದಿನಾಲ್ಕು ನೂರ ಎಪ್ಪತ್ತು ಬಂತು. ಈ ಸಿಗ್ಮಾ ಎಫ್ ಐ ಅಂತ ಕಂಡುಹಿಡಿಯೋಣ. ನಾಲ್ಕಾರು ಹತ್ತು, ಹದಿನೇಳು ಇಪ್ಪತ್ತೇಳು, ಮೂರು ಮೂವತ್ತು, ಹತ್ತು ನಲ್ವತ್ತು, ನಲವತ್ತೇಳು ಮೂರು ಐವತ್ತು. ಸೂತ್ರದಲ್ಲಿ ಬೆಲೆ ತುಂಬೋಣ. X bar is equal to sigma F I X ಅಂದರೆ ಹದಿನಾಲ್ಕು ನೂರ ಎಪ್ಪತ್ತು ಅಪಾನ್ ಸಿಗ್ಮಾ ಎಫ್ ಐ ಅಂದ್ರೆ ಐವತ್ತು. ಈ ಸೊನ್ನೆ ಸೊನ್ನೆ ಕ್ಯಾನ್ಸಲ್ ಆಯ್ತು. ನೂರ ನಲವತ್ತೇಳಕ್ಕೆ ಐದರಿಂದ ಭಾಗಿಸ್ಬೇಕು. ಐದು ಒಂದಲೇ ಐದು ಏಳೇ ಹತ್ತು, ನಾಲ್ಕು ಉಳಿತು ನಲವತ್ತೇಳು ಆಯ್ತು, ಐದೊಂಬತ್ತಲೇ ನಲವತ್ತೈದು, ಎರಡು ಉಳಿತು ಐದು ನಾಲ್ಕಲೇ ಇಪ್ಪತ್ತು. X bar is equal to twenty nine point four. ಎಷ್ಟು ಸರಳವಾಗಿ ನಾವು ಮೂರಕ್ಕೆ ಮೂರು ಅಂಕ ತಗೋಬೋದು. ಇಪ್ಪತ್ತೆಂಟನೇ ಪ್ರಶ್ನೆಗೆ ಅಥವಾ ಪ್ರಶ್ನೆ, ಈ ಕೆಳಗಿನ ದತ್ತಾಂಶಗಳಿಗೆ ಬಹುಲಕವನ್ನು ಕಂಡುಹಿಡಿಯಿರಿ. ಸರಾಸರಿ ಜೊತೆಗೆ ಬಹುಲಕರ ಕೊಡ್ತಾರ ಅಥವಾ ಮಧ್ಯಾಂಕರ ಕೊಡ್ತಾರ. ಮಧ್ಯಾಂಕ ಅನ್ನುವಂಥ ಕಾನ್ಸೆಪ್ಟ್ ಓಜೀವ ನಕ್ಷೆಯಲ್ಲಿ ಕಡಿಮೆ ವಿಧಾನದ ಓಜೀವು, ಅಧಿಕ ವಿಧಾನದ ಓಜೀವು ಎರಡೂ ಛೇದಿಸುವ ಬಿಂದುವನ್ನು ನಾವು ಎಕ್ಸ್ ಎಕ್ಸ್ ಸೇರಿಸ್ಬಿಟ್ರೆ ಅಲ್ಲಿ ಮಧ್ಯಾಂಕ ಸಿಗ್ತೈತೆ ನಮಗೆ. ಹಾಗಾಗಿ ಮಧ್ಯಾಂಕ ಅನ್ನುವಂಥ ಕಾನ್ಸೆಪ್ಟ್ ಓಜೀವದಲ್ಲಿ ಕವರ್ ಆಗೋದ್ರಿಂದ ಸರಾಸರಿ ಜೊತೆಗೆ ಅಥವಾ ಪ್ರಶ್ನೆಯಾಗಿ ಬಹುಲಕನೇ ಕೊಡೋ ಸಾಧ್ಯತೆ ಹೆಚ್ಚಿಗೆ ಇರೋದ್ರಿಂದ ನೀವು ಸರಾಸರಿಗೆ ನೇರ ವಿಧಾನ, ಅಂದಾಜು ಸರಾಸರಿ ವಿಧಾನ, ಹಂತ ವಿಚಲನ ವಿಧಾನ ಮೂರೂ ತಯಾರಿ ಆಗಬೇಕು. ಬಟ್ ಬಹುಲಕ ಇದರಷ್ಟು ಸಿಂಪಲ್ ಇರುವಂಥ ಮೂರು ಅಂಕದ ಪ್ರಶ್ನೆ ಮತ್ತೊಂದಿಲ್ಲ, ಅಷ್ಟು ಸರಳ ಐತಿ. ಯಾಕಂದರೆ ಇದಕ್ಕೆ ಎಕ್ಸ್ಟ್ರಾ ಕಾಲಮ್ ಇಲ್ಲವೇ ಇಲ್ಲ, ಎಕ್ಸ್ಟ್ರಾ ಕಾಲಮ್ ಎಕ್ಸ್ಟೆಂಡ್ ಮಾಡಬೇಕು ಏನಿಲ್ಲ. ನೀವು ಬಹುಲಕ ಸೂತ್ರವನ್ನು ಕರೆಕ್ಟಾಗಿ ಬರೆದು ಪ್ರಾಕ್ಟೀಸ್ ಮಾಡಿ ನೆನಪಿಟ್ಕೊಂಡ್ಬಿಟ್ರೆ ಅದರೊಳಗೆ ಒಂದಿಷ್ಟು ಟರ್ಮ್ಸ್ ಬರ್ತಾವೆ. ಎಲ್ ಅಂದ್ರೆ ಏನು, ಎಫ್ ಒನ್ ಅಂದ್ರೆ ಏನು, ಎಫ್ ಜೀರೋ ಅಂದ್ರೆ ಏನು, ಎಚ್ ಅಂದ್ರೆ ಏನು, ಅದನ್ನು ಸುಲಭವಾಗಿ ಗುರುತಿಸ್ಕೊಂಡು ಸೂತ್ರದಲ್ಲಿ ಬೆಲೆ ತುಂಬಿ ಸುಲಭೀಕರಿಸ್ಬಿಟ್ರೆ ನಿಮ್ಗೆ ಗ್ಯಾರಂಟಿ ಮೂರು ಮೂರು ಅಂಕ ಸಿಗ್ತವೆ. ಮೊದಲಿಗೆ ಬಹುಲಕ ಕಂಡುಹಿಡಿಯೋ ಸೂತ್ರ ಬರೆಯೋಣ.
ಬಹುಲಕ is equal to L plus ಬಹುಲಕ ಕಂಡುಹಿಡಿಯೋ ಸೂತ್ರ L plus bracket of F one minus F zero whole divide by two F one minus F zero minus F two bracket complete into H. ಇಲ್ಲಿ ಬಹುಲಕ ಕಂಡುಹಿಡಿಬೇಕಾದ್ರೆ ಈಗಾಗಲೇ ಹೇಳ್ದಂಗೆ ಎಕ್ಸ್ಟ್ರಾ ಕಾಲಮ್ ಯಾವುದು ಅಗತ್ಯತೆ ಇಲ್ಲ. ಏನು ಮಾಡೋಕಂದ್ರೆ ಫಸ್ಟ್ ಬಹುಲಕ ಇರೋ ವರ್ಗಾಂತರವನ್ನು ಗುರುತಿಸ್ಬೇಕು. ಹೆಂಗೆ ಗುರುತಿಸೋದು? ಇಲ್ಲಿ ಆವೃತ್ತಿ ಕಾಲಮ್ ಏನೈತಲ್ಲ, ಇದು ಆವೃತ್ತಿಯೊಳಗೆ ಅತಿ ಹೆಚ್ಚು ಆವೃತ್ತಿ ಯಾವ್ದೈತಿ ನೋಡ್ಬೇಕು. ಹೈಯೆಸ್ಟ್ ನಂಬರ್ ಯಾವ್ದೈತಿ ಇದ್ರೊಳಗೆ? ಹದಿನೈದು ಐತಿ. ಹೈಯೆಸ್ಟ್ ಆವೃತ್ತಿ ಇರುವಂಥ ಅಡ್ಡ ಸಾಲನ್ನು ನಾವು ಈ ಥರ ಗುರುತಿಸ್ಬೇಕು. ಹಿಂಗೆ ಹೈಯೆಸ್ಟ್ ಆವೃತ್ತಿ ಇರುವಂಥ ಅಡ್ಡ ಸಾಲನ್ನು ಈ ಥರ ಗುರುತಿಸ್ಬೇಕು. ಇದು ಏನಾಗುತ್ತಂದ್ರೆ ಬಹುಲಕ ಇರುವ ವರ್ಗಾಂತರ ಅಂತ ಕರಿತೀವಿ. ಬಹುಲಕ ಇರುವ ವರ್ಗಾಂತರವನ್ನು ಫಸ್ಟ್ ಗುರುತಿಸ್ಬೇಕು. ಹೇಗೆ ಗುರುತಿಸೋದು? ಆವೃತ್ತಿ ಕಾಲಮ್ ಒಳಗೆ ಹೈಯೆಸ್ಟ್ ನಂಬರ್ ಯಾವ್ದಿರ್ತೈತಿ ಆ ಅಡ್ಡ ಸಾಲನ್ನು ನಾವು ಬಹುಲಕ ಇರುವ ವರ್ಗಾಂತರವಾಗಿ ಗುರುತಿಸ್ಬೇಕು. ಇದರ ಆಧಾರ ಮೇಲೆ ನಾವು ಎಲ್ ಅಂದರೆ ಎಷ್ಟು, ಎಫ್ ಒನ್ ಅಂದರೆ ಎಷ್ಟು, ಎಫ್ ಜೀರೋ ಅಂದರೆ ಎಷ್ಟು, ಎಫ್ ಟು ಅಂದರೆ ಎಷ್ಟು, ಎಚ್ ಅಂದರೆ ಎಷ್ಟನ್ನು ಬರೀತಾರೆ. ಎಷ್ಟು ಸಿಂಪಲ್ ನೋಡ್ರಿ. ಎಲ್ ಅಂದ್ರೆ ಇಲ್ಲೇನು ಗುರುತಿಸಿರ್ತಾರಲ್ಲ ಬಹುಲಕ ಇರೋ ವರ್ಗಾಂತರ, ಬಹುಲಕ ಇರೋ ವರ್ಗಾಂತರದ ಕೆಳಮಿತಿಯನ್ನು ನಾವು ಎಲ್ ಅಂತ ಕರಿತೀವಿ ನಾವು. ನೋಡಿ ಇಲ್ಲಿ ಎಲ್ ಅಂದ್ರೆ ಹದಿನೈದು. ಇದು ಇದು ಸೇಮ್ ನಂಬರ್ ಇದ್ರೆ ಇದಾಗಿರ್ತೈತಿ. ಇನ್ ಕೇಸ್ ಇದು ಹದಿನೈದಕ್ಕೆ ಮುಗಿದು ಹದಿನಾರರಿಂದ ಸ್ಟಾರ್ಟ್ ಆಗಿದ್ರೆ, ಹದಿನಾಲ್ಕಕ್ಕೆ ಮುಗಿದು ಹದಿನೈದರಿಂದ ಸ್ಟಾರ್ಟ್ ಆಗಿದ್ರೆ, ಇಪ್ಪತ್ತಕ್ಕೆ ಮುಗಿದು ಇಪ್ಪತ್ತೊಂದರಿಂದ ಸ್ಟಾರ್ಟ್ ಆಗಿದ್ರೆ, ಮೂವತ್ತಕ್ಕೆ ಮುಗಿದು ಮೂವತ್ತೊಂದರಿಂದ ಸ್ಟಾರ್ಟ್ ಆಗಿದ್ರೆ ಇದಕ್ಕೆ ಏನು ಮಾಡೋಕೆ ಪಾಯಿಂಟ್ ಫೈವ್ ಕೂಡಿಸ್ಬೇಕು. ಕಂಟಿನ್ಯೂ ಇದ್ರೆ ಹದಿನೈದಕ್ಕೆ ಮುಗಿದು ಹದಿನೈದರಿಂದ ಸ್ಟಾರ್ಟ್ ಆಗಿದ್ರೆ, ಹತ್ತಕ್ಕೆ ಮುಗಿದು ಹತ್ತರಿಂದನೇ ಸ್ಟಾರ್ಟ್ ಆಗಿದ್ರೆ ಇಲ್ಲಿ ಎಷ್ಟು ಇರ್ತೈತಿ ಅಷ್ಟಾಗಿರ್ತೈತಿ. ಎಲ್ ಎಲ್ಲಿ ಎಷ್ಟು ಹಾಗಾದ್ರೆ ಇಲ್ಲಿ ಎರಡು ಸೇಮ್ ನಂಬರ್ ಇರೋದ್ರಿಂದ ಬಹುಲಕ ವರ್ಗಾಂತರ ಕೆಳಮಿತಿ ಎಲ್ ಹದಿನೈದು. ಎಫ್ ಒನ್ ಅಂದ್ರೆ ಬಹುಲಕ ಇರೋ ವರ್ಗಾಂತರದ ಆವೃತ್ತಿ, ಇದು ಎಫ್ ಒನ್. ಇದು ಬಹುಲಕ ಇರೋ ವರ್ಗಾಂತರ ಆವೃತ್ತಿ ಎಫ್ ಒನ್ ಎಷ್ಟು? ಅದು ಹದಿನೈದು. ನೆಕ್ಸ್ಟ್ ಎಫ್ ಜೀರೋ ಅಂದ್ರೆ ಬಹುಲಕ ಇರೋ ವರ್ಗಾಂತರದ ಹಿಂದಿನ ವರ್ಗಾಂತರದ ಆವೃತ್ತಿ, ಅಂದರೆ ಇದು ಎಫ್ ಜೀರೋ. ಅದು ಸೀರಿಯಲ್ಲ ಬಂದ್ಬಿಡ್ತೈತೆ ನೋಡಿರಿ. ಎಫ್ ಒನ್ ಅದ್ರ ಹಿಂದಿನ ಜೀರೋ, ಅದ್ರ ಮುಂದಿನ F two, zero one two. F one ಅಂದ್ರೆ ಮೊದಲು ಗುರುತಿಸ್ಕೊಂಡ್ಬಿಡ್ತೇವೆ ಬಹುಲಕ ಇರೋ ವರ್ಗಾಂತರ, ಅದ್ರ ಹಿಂದೆ ಎಫ್ ಜೀರೋ ಆಕತಿ, ಅದ್ರ ಮುಂದೆ ಎಫ್ ಟು ಆಕತಿ. ಎಫ್ ಜೀರೋ ಅನ್ನ ನಾವು ಹೆಂಗೆ ಡಿಫೈನ್ ಮಾಡ್ಬೋದು? ಬಹುಲಕ ಇರೋ ವರ್ಗಾಂತರದ ಹಿಂದಿನ ವರ್ಗಾಂತರದ ಆವೃತ್ತಿ. ಎಫ್ ಟು ಅಂದ್ರೆ ಬಹುಲಕ ಇರೋ ಬಹುಲಕ ಇರೋ ವರ್ಗಾಂತರದ ಮುಂದಿನ ವರ್ಗಾಂತರದ ಆವೃತ್ತಿ. ಹಾಗಾಗಿ ಎಫ್ ಜೀರೋ ಅಂದ್ರೆ ಹದಿಮೂರು, ಎಫ್ ಟು ಅಂದ್ರೆ ಏಳು. ಎಚ್ ಅಂದ್ರೆ ವರ್ಗಾಂತರದ ಗಾತ್ರ. ವರ್ಗಾಂತರ ಗಾತ್ರ ಹೆಂಗೆ ಕಂಡುಹಿಡಿಯೋದು? ಹತ್ತರಿಂದ ಹತ್ತರಿಂದ ಹದಿನೈದು, ಹದಿನೈದರಿಂದ ಇಪ್ಪತ್ತು. ಇಲ್ಲಿ ಮೇಲ್ಮಿತಿ ಒಳಗೆ ಕೆಳಮಿತಿ ಕಳೆದು ಬಿಡೋಣ. ಇಪ್ಪತ್ತರ ಹದಿನೈದು ಕಳೆದ್ರೆ ಐದು, ಇಪ್ಪತ್ತೈದು ಇಪ್ಪತ್ತು ಕಳೆದ್ರೆ ಐದು, ವರ್ಗಾಂತರ ಗಾತ್ರ ಐದು ಆಕತಿ. ಇನ್ ಕೇಸ್ ಇಪ್ಪತ್ತಕ್ಕೆ ಮುಗಿದು ಇಪ್ಪತ್ತೊಂದರಿಂದ ಸ್ಟಾರ್ಟ್, ಇಪ್ಪತ್ತೈದಕ್ಕೆ ಮುಗಿದು ಇಪ್ಪತ್ತಾರರಿಂದ ಸ್ಟಾರ್ಟ್, ಆ ಥರ ವರ್ಗಾಂತರ ಕೊಟ್ಟಿದ್ರೆ ಅಲ್ಲಿ ಬಹುಲಕ ಸಾರಿ ವರ್ಗಾಂತರ ಗಾತ್ರ ಹೆಂಗೆ ಕಂಡು ಹಿಡಿತೀವಿ ಅಂದ್ರೆ, ಈಗ ಹೆಂಗೆ ನಾವು ಇಪ್ಪತ್ತರ ಹದಿನೈದು ಕಳೆದ್ರೆ ಐದು ಅಂತ ಡೈರೆಕ್ಟ್ ಬರ್ತೀವಲ್ಲ, ಅಲ್ಲಿ ಏನು ಮಾಡೋಕೆ ಇಪ್ಪತ್ತರ ಹದಿನೈದು ಕಳೆದ್ರೆ ಐದು ಮತ್ತೊಂದು ಕೂಡಿಸ್ಬೇಕು, ಅದಕ್ಕೆ ಕೂಡಿಸಿ ಬರ್ಕೋಬೇಕು. ಇಷ್ಟ ಡಿಫ್ರೆನ್ಸ್, ಮತ್ತೇನಿಲ್ಲ. ಕಂಟಿನ್ಯೂ ಇದ್ದಾಗ ಇದ್ರಾಗ ಇದನ್ನು ಕಳೆದು ಬರೆದು ಬಿಡ್ರಿ ವರ್ಗಾಂತರ ಗಾತ್ರ. ಇಪ್ಪತ್ತಕ್ಕೆ ಮುಗಿದು ಇಪ್ಪತ್ತೊಂದರಿಂದ ಸ್ಟಾರ್ಟ್ ಆಗಿದ್ರೆ ಆ ಥರದ ವರ್ಗಾಂತರ ಇದ್ರೆ ಇದ್ರಾಗ ಇದನ್ನು ಕಳೆದು ಒಂದು ಕೂಡಿಸಿ ಬರ್ಕೋಬೇಕಷ್ಟೆ. ಇದು ಗೊತ್ತಾಯ್ತು. ಈಗ ಸೂತ್ರದಲ್ಲಿ ಬೆಲೆ ತುಂಬ್ತಾ ಹೋಗೋಣ. ಎಲ್ ಅಂದ್ರೆ ಹದಿನೈದು, ಎಫ್ ಒನ್ ಅಂದ್ರೆ ಹದಿನೈದು, ಎಫ್ ಜೀರೋ ಹದಿಮೂರು ಅಪಾನ್ ಟು ಎಫ್ ಒನ್ ಅಂದ್ರೆ ಟೂ ಇಂಟು ಎಫ್ ಒನ್ ಅಂತ ಅರ್ಥ. ಎಫ್ ಒನ್ ಅಂದ್ರೆ ಹದಿನೈದು ಮೈನಸ್ ಎಫ್ ಜೀರೋ ಹದಿಮೂರು ಮೈನಸ್ ಎಫ್ ಟು ಏಳು ಇಂಟು ವರ್ಗಾಂತರ ಗಾತ್ರ ಐದು. ಸುಲಭೀಕರಿಸೋಣ. ನೆಕ್ಸ್ಟ್ ಹದಿನೈದು ಪ್ಲಸ್ ಹದಿನೈದರ ಮೂರು, ಹದಿನೈದರ ಹದಿಮೂರು ಕಳೆದ್ರೆ ಎರಡು, ಎರಡು ಹದಿನೈದಲೇ ಮೂವತ್ತು ಮೈನಸ್ ಹದಿಮೂರು ಮೈನಸ್ ಏಳು ಮೈನಸ್ ಇಪ್ಪತ್ತಕ್ಕತ್ತೆ. ಎರಡು ಮೈನಸ್ ಮೈನಸ್ ಅಂತ ಕೂಡಿಸಿ ಉತ್ತರ ಮೈನಸ್ ಏಳು ಹಚ್ಬೇಕು. ಇಂಟು ಐದು ಹೊರಗೆ ಐತಿ, ಅದನ್ನು ಒಳಗೆ ಬರ್ಕೊಂಡ್ರೆ ನಡೀತೈತಿ ಇಂಟು ಇರೋದ್ರಿಂದ. ಹದಿನೈದು ಪ್ಲಸ್ ಎರಡು ಐಲೆ ಹತ್ತು ಅಪಾನ್ ಮೂವತ್ತರಾಗ ಇಪ್ಪತ್ತು ಕಳೆದ್ರೆ ಹತ್ತು, ಹತ್ತು ಹತ್ತು ಕ್ಯಾನ್ಸಲ್ ಆಯಿತು. ಹದಿನೈದು ಪ್ಲಸ್ ಒಂದು ಎಷ್ಟು? ಹದಿನಾರು. ಹಾಗೆ ಬಹುಲಕ ಎಷ್ಟು ಬಂತಂದ್ರೆ ಹದಿನಾರು. ಭಾಳ ಸರಳವಾಗಿ ನೀವು ಮಿನಿಮಮ್ ಎರಡೂವರೆ ಅಂಕ ತೊಗೋಬೋದು. ಇಲ್ಲಿ L F one F zero ಬೆಲೆ ಕಂಡುಹಿಡಿಯೋದು ಭಾಳ ಸುಲಭ. ಹೈಯೆಸ್ಟ್ ಆವೃತ್ತಿ ಇರೋದನ್ನು ಗುರುತಿಸ್ಕೊಂಡು ಇದರ ಆಧಾರದ ಮೇಲೆ L F one F zero F two ವರ್ಗಾಂತರ ಗಾತ್ರ ಬರ್ಕೊಂಡು ಕರೆಕ್ಟ್ ಸೂತ್ರದಲ್ಲಿ ಬೆಲೆ ತುಂಬಿ ಒಂದೇ ಸ್ಟೆಪ್ ಕ್ಯಾಲ್ಕುಲೇಷನ್ ಮಾಡಿದರೆ ಕೂಡ ನಿಮಗೆ ಎರಡು ಅಂಕ ಅಂತೂ ಗ್ಯಾರಂಟಿ ಸಿಗ್ತಾವೆ. ಇನ್ನೊಂದು ಸ್ಟೆಪ್ ಕ್ಯಾಲ್ಕುಲೇಷನ್ ಮಾಡಿದ್ರೆ ಎರಡೂವರೆ ಸಿಗ್ತಾವೆ. ಉತ್ತರ ತಪ್ಪಾದ್ರೆ ಕೇವಲ ಅರ್ಧ ಅಂಕ ಮಾತ್ರ ಹೋಗತ್ತೆ. ಹಾಗಾಗಿ ನೀವು ಗ್ಯಾರಂಟಿ ಮಿನಿಮಮ್ ಎರಡೂವರೆ ಅಂಕ ತೆಗೆದುಕೊಳ್ಬೋದಂತ ಭಾಳ ಸುಲಭವಾದಂಥ ಪ್ರಶ್ನೆ. ಈ ಎರಡು ಸಮಸ್ಯೆನ ಬಿಡಿಸಿ ಪ್ರಾಕ್ಟೀಸ್ ಮಾಡಿರಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮೂರು ಅಂಕ ಸಮಸ್ಯೆಯನ್ನು ಬಿಡಿಸೋಣ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.